ಈ ವಿಶ್ವವಿದ್ಯಾಲಯದ ಅಧ್ಯಾಪಕ ವರ್ಗದವರೇ, ಅತಿಥಿಗಳೇ, ವಿದ್ಯಾರ್ಥಿ ಮಿತ್ರರೇ ಹಾಗೂ ಮಾಧ್ಯಮ ಸ್ನೇಹಿತರೆ, ಎಲ್ಲರಿಗೂ ಈ ಬೆಳಗಿನ ನಮಸ್ಕಾರ. ಇವತ್ತು ನಾನು ಮಾತನ್ನ ಹೇಗೆ ಶುರು ಮಾಡಬೇಕು ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ. ಯಾತಕ್ಕಂತಂದ್ರೆ ಒಂದು ರೀತಿಯಲ್ಲಿ ತುಂಬಾ ನಾನು ಭಾವುಕನಾಗಿದ್ದೇನೆ. ಕಳೆದ ಮೂರುವರೆ ವರ್ಷಗಳ ಅವಧಿಯಲ್ಲಿ ನಾನು ಮಾಡಿದ ಒಳ್ಳೆ ಕೆಲಸಗಳಲ್ಲಿ ಇವತ್ತು ಉದ್ದ ಉದ್ಘಾಟನೆಗೊಳ್ತಾ ಇರುವಂತಹ ಪ್ರಸಾರಾಂಗ ಮೊದಲನದು ಅಂತ ನನಗನ್ಸುತ್ತೆ. ಯಾಕಂತಂದ್ರೆ ಹಿಂದೆ ಕುವೆಂಪು ಅವರು ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಯಾಗಿದ್ದಾಗ ಹೇಳಿದರು, ಒಂದು ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯ ಅನ್ಸ್ಕೋಬೇಕಾದ್ರೆ ಅದಕ್ಕೆ ಅಧ್ಯಯನಾಂಗ, ಪರೀಕ್ಷಾಂಗದ ಜೊತೆಗೆ ಪ್ರಸಾರಾಂಗನೂ ಇರಬೇಕು ಅಂತ. ಈ ಮಾತು ಎಲ್ಲ ಕಡೆ ಜನಜನಿತ ಆಗಿರುವಂತಹದ್ದು ಹಾಗೂ ಯಾವುದೇ ವಿಶ್ವವಿದ್ಯಾಲಯ ಅಸ್ತಿತ್ವಕ್ಕೆ ಬಂದ ಮೇಲೆ ಅದನ್ನೊಂದು ಮಂತ್ರದ ಹಾಗೆ ಎಲ್ಲರೂ ಪಾಲಿಸ್ತಾ ಇರುವಂತದ್ದು. ಕರ್ನಾಟಕದ ಎಲ್ಲ ವಿಶ್ವವಿದ್ಯಾಲಯಗಳಲ್ಲೂ ಒಂದು ಸದೃಢವಾಗಿ ಬೆಳೆದಂತ ವಿಶ್ವವಿದ್ಯಾಲಯದಲ್ಲಿ ಪ್ರಸಾರಾಂಗ ಇದೆ. ನಾವು ಸದೃಢವಾಗಿ ಬೆಳೆದಿದ್ದೇವೆ ಅಂತ ತೋರಿಸ್ಲಿಕ್ಕೆ ಪ್ರಸಾರಾಂಗವನ್ನು ನಾವು ಉದ್ಘಾಟನೆ ಮಾಡಬೇಕಾಗಿದೆ. ಇದಕ್ಕೆ ಸರಿಯಾದ ಸಮಯ ಈಗ ಕೂಡಿ ಬಂದಿದೆ. ಬಹುಶಃ ಒಂದೂವರೆ ಎರಡು ವರ್ಷದ ಹಿಂದೆ ಅಂತ ಕಾಣುತ್ತೆ, ಕೋಲಾರದಲ್ಲಿ ಹೀಗೆ ಮಾತನಾಡುವಾಗ ಈ ಮಹಾನುಭಾವ ಸರ್ ರಘುನಾಥ್ ಅವರ ಪರಿಚಯ ಆಯಿತು. ಅವರ ಹೆಸರು ಕೇಳಿದಾಗಲೇ ನನಗೆ ರೋಮಾಂಚನ ಆಯಿತು. ಯಾತಕ್ಕಂತಂದ್ರೆ ನಮ್ಮ ಹೈಸ್ಕೂಲ್ನಲ್ಲಿ ಅವ್ರದ್ದೊಂದು, ನಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಅವ್ರದ್ದೊಂದು ಪಾಠ ಇತ್ತು. ಆ ವ್ಯಕ್ತಿಯನ್ನು ನೋಡಿದಾಗ ನಾವು ಕಾಲಿದ್ದವ್ರು ಮಾಡೋದಕ್ಕಿಂತ ಹೆಚ್ಚಿಗೆ ಕೆಲಸವನ್ನು ಅವರು ಮಾಡ್ತಾ ಇದ್ದಾರಲ್ಲ ಅನ್ನುವಂಥ ಖುಷಿ ನನಗಾಯ್ತು. ಹಾಗೆ ಮಾತಾಡುವಾಗ ಅವ್ರು ಹೇಳಿದ್ರು, ತಾನು ಮೊರಸುನಾಡು ಕನ್ನಡ ಈ ಭಾಗದ, ನನಗೆ ಅದು ಗೊತ್ತೇ ಇರಲಿಲ್ಲ, ಈ ಕೋಲಾರ ಹಾಗೂ ಸುತ್ತಮುತ್ತಲ ಅಂದ್ರೆ ಎಲ್ಲೆಲ್ಲಿ ಕರ್ನಾಟಕ, ಆಂಧ್ರ, ತಮಿಳುನಾಡಿನ ಗಡಿ ಭಾಗ ಇದೆಯಲ್ಲ, ಈ ಗಡಿ ಭಾಗದ ಜಿಲ್ಲೆಗಳಿಗೆ, ತಾಲೂಕುಗಳಿಗೆ ಸೇರಿದಂಥ ಜಾಗವನ್ನ ಚಾರಿತ್ರಿಕವಾಗಿ ಮೊರಸುನಾಡು ಅಂತ ಕರೀತಾ ಇದ್ರು. ಇಲ್ಲಿಯ ಕನ್ನಡ ಬಹಳ ವಿಶೇಷವಾಗಿತ್ತು. ಯಾತಕ್ಕಂತಂದ್ರೆ ಅದರಲ್ಲಿ ತಮಿಳಿನ ಅಂಶ ಇದೆ, ತೆಲುಗಿನ ಅಂಶ ಇದೆ, ಉರ್ದು ಅಂಶ ಇದೆ, ಇನ್ನೂ ಚಾರಿತ್ರಿಕವಾಗಿ ಹಾಗೂ ಸ್ಥಳೀಯವಾಗಿ ಏನೇನೋ ಅಂಶಗಳೆಲ್ಲ ಸೇರ್ಕೊಂಡು ವಿಚಿತ್ರ ಭಾಷೆಯಾಗಿ ಅದು ರೂಪುಗೊಂಡಿದೆ. ಅದು ಮೊರಸುನಾಡು. ರಘುನಾಥ್ ಅವರು ನನ್ನ ಹತ್ರ ಮಾತಾಡುವಾಗ ಹೇಳಿದ್ರು, ನಾನು ಮೊರಸುನಾಡು ಕನ್ನಡದ ಒಂದು ಡಿಕ್ಷನರಿ ಮಾಡಬೇಕು ಅಂತ ಹೋರಾಟ ಮಾಡಿ ಎಲ್ಲ ಕಡೆ ಎಲ್ಲ ಕಡೆ ಹೋಗಿ ಜನ ಮಾತನಾಡೋದನ್ನ ಕೇಳಿಸ್ಕೊಂಡು ನಾನು ಅದನ್ನು ಬರ್ಕೋತಾ ಇದ್ದೆ, ಸಿದ್ಧ ಮಾಡಿದ್ದೇನೆ. ಆದ್ರೆ ಯಾರದನ್ನ ಪ್ರಕಟ ಮಾಡ್ತಾರೋ ಗೊತ್ತಿಲ್ಲ, ಅದಕ್ಕಾಗಿ ಈ ಆಯುಷ್ಯದಲ್ಲಿ ಅದು ಬರ್ತದೆ ಅಂತ ನನಗೆ ಭರವಸೆ ಇಲ್ಲ ಅಂತ. ಆವಾಗ ನಾನು ಅವರಿಗೆ ಒಂದು ಮಾತು ಮಾತು ಕೊಟ್ಟಿದ್ದೆ, ನಾನಿರುವಾಗಲೇ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮೊರಸುನಾಡು ಕನ್ನಡ ಪುಸ್ತಕವನ್ನು ನಾವು ಪ್ರಕಟ ಮಾಡ್ತೇವೆ, ನೀವು ಸಿದ್ಧ ಮಾಡಿ ಅದನ್ನ ಹೊರತರುವಂತಹ ಜವಾಬ್ದಾರಿ ನಂದು ಅಂತ. ಪಾಪ ಅವರು ಎಲ್ಲ ರೆಡಿ ಮಾಡ್ಕೊಂಡಿದ್ರು, ಅವರೇ ಕಂಪ್ಯೂಟ್ ಮಾಡ್ತಾ ಇದ್ರು. ಅದು ಏನೋ ಆಗಿ ಕಂಪ್ಯೂಟರ್ನಲ್ಲಿ ಎಲ್ಲ ಅಳಿಸಿ ಹೋಯ್ತು ಅಲ್ವಾ ಸರ್? ಸಂಪೂರ್ಣ ಅವರು ದಶಕಗಳಿಂದ ಮಾಡಿದಂಥ ಕೆಲಸ ಸಂಪೂರ್ಣ ಅಳಿಸಿ ಹೋಯ್ತು. ಮತ್ತೆ ಅದನ್ನು ಹಠ ಹಿಡಿದು ಕಂಪ್ಯೂಟ್ ಮಾಡಿ ತಪಸ್ಸಿನ ಹಾಗೆ ಬಹುಶಃ ಒಂದು ದಶಕ ಮಾಡಿರುವಂತಹ ಕೆಲಸ ಈ ಮೊರಸುನಾಡು ಕನ್ನಡ. ಇದರ ಪ್ರಾಮುಖ್ಯತೆ ಬಹುಶಃ ಈಗ ನಮ್ಮವರಿಗೆ ಗೊತ್ತಾಗೋದಿಲ್ಲ. ಈಗ ವಾಟ್ಸಾಪ್ ಹಿಂದೆ ಬಿದ್ದಿರುವಂತಹ ನಮ್ಮ ಜನಗಳಿಗೂ ಕೂಡ ಅದು ಗೊತ್ತಾಗ್ಲಿಕ್ಕಿಲ್ಲ. ಈ ಒಂದು ಪುಸ್ತಕದ ಬೆಲೆ ಗೊತ್ತಾಗಬೇಕಾದ್ರೆ ಇನ್ನೊಂದು ಐವತ್ತು ವರ್ಷ ಹೋಗ್ಬೇಕು. ನಮ್ಮ ಕನ್ನಡ ಅವಾಗ ಸಂಪೂರ್ಣ ಬದಲಾಗಿರುವಾಗ ಮೊರಸುನಾಡು ಕನ್ನಡದ ವಿಶೇಷತೆ ಏನಿತ್ತು ಅನ್ನೋದು ಅವತ್ತು ಗೊತ್ತಾಗ್ತದೆ. ಅದಕ್ಕಾಗಿ ಒಂದು ತಪಸ್ಸಿನ ಹಾಗೆ ರಘುನಾಥ್ ಅವರು ಈ ಕೆಲಸವನ್ನ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯಕ್ಕಾಗಿ ಮಾಡಿಕೊಟ್ಟಿದ್ದಾರೆ ಮಾಡಿಕೊಟ್ಟಿದ್ದಾರೆ. ಮಾತು ಕೊಟ್ಟ ಹಾಗೆ ಇವತ್ತು ಪ್ರಸಾರಾಂಗವನ್ನು ನಾವು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಹಾಗೂ ಅವರ ಮೊರಸುನಾಡು ಕನ್ನಡ ಒಂದು ಹೆಚ್ಚು ಕಮ್ಮಿ ಒಂದು ತಿಂಗಳ ಆಗೋಯ್ತು ಅಲ್ವಾ ಸರ್? ಆ ಪುಸ್ತಕ ಬಂದು ರಿಜಿಸ್ಟ್ರಾರ್ ಅವರಿಗೆ ಗೊತ್ತು, ಪುಸ್ತಕ ಬಂದು ನಮ್ಮ ಕಚೇರಿಯಲ್ಲಿದ್ದು ಒಂದು ತಿಂಗಳ ಮೇಲೆ ಆಯ್ತು. ನಾವು ಅದಕ್ಕೆ ಸರಿಯಾದ ವ್ಯಕ್ತಿಯನ್ನ ಉದ್ಘಾಟನೆ ಕರಿಬೇಕು ಅಂತ ಅಂದ್ಕೊಂಡು ಡೇಟ್ ಹೊಂದಿಸ್ತಾ ಹೊಂದಿಸ್ತಾ ಇಲ್ಲಿವರೆಗೆ ಬಂತು. ಆದ್ರೆ ಇವತ್ತು ನನಗೆ ಬಹಳ ಸಂತೋಷದ ಸಂಗತಿ, ಮುಕುಂದರಾಜ್ ಅವರು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು. ನಾನು ಹೇಳ್ತಾ ಇದ್ದೆ, ನಾನು ಅವ್ರನ್ನ ನೋಡಿದ್ದು ತುಂಬ ಯೌವನದಲ್ಲಿ ಅಂತ. ಅಂದ್ರೆ ಬಹುಶಃ ಒಂದು ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ಅವ್ರನ್ನ ನಾನು ನೋಡಿದ್ದು, ಮಾತಾಡಿದ್ದು. ಅಲ್ಲಿಂದ ನಮ್ಮ ಸ್ನೇಹ, ಮಧ್ಯೆ ನಾವು ಮಾತಾಡಿದ್ದು ಇಲ್ಲೋ ನೆನಪಿಲ್ಲ, ಆದ್ರೆ ಇಬ್ಬರ ಪರಿಚಯನೂ ಚೆನ್ನಾಗಿತ್ತು.
ಹಾಗೆ ಹಿರಿಯರಾದ ನನ್ನ ಪ್ರೀತಿಯಸ್ಥರಾದ ಪ್ರೊಫೆಸರ್ ಕ ವೈ ನಾರಾಯಣ ಸ್ವಾಮಿ ಅವರು ಈ ಪುಸ್ತಕದ ಬಗ್ಗೆ, ಅವರು ಇಲ್ಲಿಯವರೇ, ನಿಜವಾದ ಮೊರಸು ನಾಡಿನ ಫಲ ಅವರು. ಅವರು ಈ ಪುಸ್ತಕದ ಬಗ್ಗೆ ಇವತ್ತು ಮಾತನಾಡ್ತಾರೆ. ಅದಕ್ಕಾಗಿ ಇದೊಂದು ಸಾರ್ಥಕ ಸಂದರ್ಭ. ರಘುನಾಥ್ ಅವರು ಇರುವಂತಹ ವೇದಿಕೆಯ ಮೇಲೆ ಈ ಪುಸ್ತಕ ಬಿಡುಗಡೆಯಾಗಿ ಅದರ ಕುರಿತು ಮಾತನಾಡುವಂತಹದ್ದು ಇದು ನಮ್ಮ ವಿಶ್ವವಿದ್ಯಾಲಯದ ಚರಿತ್ರೆಯಲ್ಲಿ ಯಾವತ್ತೂ ಸಾರ್ಥಕ ಕ್ಷಣ ಒಂದು ಅಂತ ನಾನು ಅನ್ಕೋತೇನೆ. ಇದನ್ನ ಸಾಧ್ಯವಾಗಿಸಿದ್ದಕ್ಕೆ ಮತ್ತೊಮ್ಮೆ ನಾನು ರಘುನಾಥ್ ಅವರಿಗೆ ವಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಮ್ಗೆ ಸಮಸ್ಯೆ ಏನು ಅಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಇವತ್ತು ಪ್ರಸಾರಾಂಗವನ್ನು ಉದ್ಘಾಟನೆ ಮಾಡ್ತೇವೆ, ಆದ್ರೆ ಪ್ರಸಾರಾಂಗಕ್ಕೆ ನಿರ್ದೇಶಕರಿಲ್ಲ. ಈಗ ಇರುವವರಲ್ಲೇ ಒಬ್ಬರನ್ನ ನಿರ್ದೇಶಕರನ್ನಾಗಿ ಮಾಡ್ಬೇಕು. ಪ್ರಸಾರಾಂಗ ಅದೇನು ಫುಲ್ ಟೈಮ್, ಈಗ ಮೈಸೂರು ವಿಶ್ವವಿದ್ಯಾಲಯದಲ್ಲಾದ್ರೆ ಪ್ರಸಾರಾಂಗಕ್ಕೆ ಒಬ್ಬರು ನಿರ್ದೇಶಕರಿದ್ದಾರೆ, ಫುಲ್ ಟೈಮ್ ನಿರ್ದೇಶಕರು, ಒಬ್ಬ ಪ್ರೊಫೆಸರ್ ಲೆವೆಲ್ನವ್ರನ್ನೇ ಅಲ್ಲಿ ನಿರ್ದೇಶಕರನ್ನಾಗಿ ಮಾಡ್ತಾರೆ. ಬಹುಶಃ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲೂ ಹಾಗೆ ಇರಬೇಕು. ಆದ್ರೆ ನಮ್ಮಲ್ಲಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಇನ್ನೂ ಆ ಸಾಧ್ಯತೆ ಇಲ್ಲ. ಅದಕ್ಕಾಗಿ ಸೂಕ್ತ ವ್ಯಕ್ತಿಯನ್ನ ಸರಿಯಾದ ಸಮಯದಲ್ಲಿ ನಾವು ಪ್ರಸಾರಾಂಗಕ್ಕೆ ನಿರ್ದೇಶಕರನ್ನಾಗಿ ಮಾಡೋಣ. ಇದರ ಚಟುವಟಿಕೆಗಳನ್ನ ಈಗಾಗಲೇ ಒಂದ್ ತಿಂಗಳ ಹಿಂದೆನೆ ನಾವು ಆರಂಭ ಮಾಡಿದ್ದೇವೆ, ನೆನಪಿಟ್ಕೊಳ್ಳಿ. ಪ್ರಪ್ರಥಮ ಬಾರಿಗೆ ಉಪನ್ಯಾಸ ಮಾಲೆಯನ್ನು ನಾವು ಮಾಡಿದ್ದೇವೆ. ಅವೆಲ್ಲವೂ ಈಗ ನಮ್ಮ ರೆಕಾರ್ಡ್ ಆಗಿದೆ. ಇವುಗಳನ್ನ ಸಣ್ಣ ಸಣ್ಣ ಪುಸ್ತಕ ರೂಪದಲ್ಲಿ ತರಬೇಕು ಪ್ರಸಾರಾಂಗದಲ್ಲಿ ಅನ್ನುವ ಆಸೆ ಕೂಡ ನನಗೆ ಇದೆ. ಹಾಗೂ ಇನ್ನೂ ಈ ತರದ ಕಾರ್ಯವನ್ನ ನಾವು ಮಾಡ್ತಾ ಇರ್ತೇವೆ. ಇನ್ನು ಜುಲೈ ತಿಂಗಳಲ್ಲಿ ಉದಾಹರಣೆಗೆ ಆಗ್ಲೇ ನಾವು ಮಾತನಾಡಿರುವಂತಹದ್ದು ಕನ್ನಡ ವಿಭಾಗದ ಜೊತೆ ಜಯಂತ್ ಕಾಯ್ಕಿಣಿ ಅವರನ್ನ ಕರೆಸ್ತಾ ಇದ್ದೇವೆ. ಅವರು ನಮ್ಮ ವಿದ್ಯಾರ್ಥಿಗಳ ಜೊತೆ ಸಂವಾದ ಮಾಡಲಿಕ್ಕಿದ್ದಾರೆ. ಆಮೇಲೆ ಜೂನ್ ಎರಡನೇ ತಾರೀಕು ಕುವೆಂಪು ಪ್ರತಿಷ್ಠಾನ ಕುಪ್ಪಳಿ ಅವರೇ ಇಲ್ಲಿಗೆ ಬರ್ತಾರೆ. ಅವರ ಪ್ರತಿಷ್ಠಾನದ ವತಿಯಿಂದ ಹಾಗೂ ನಮ್ಮ ವಿಶ್ವವಿದ್ಯಾಲಯದ ಜೊತೆ ಸೇರಿಕೊಂಡು ಒಂದು ದಿವಸದ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನ ನಾವು ಮಾಡ್ತಾ ಇದ್ದೇವೆ ಕುವೆಂಪು ಅವರ ಬಗ್ಗೆ. ಹೀಗೆ ಸಾಹಿತ್ಯಿಕವಾಗಿ ಏನೇನು ಕೆಲಸಗಳು ನಡೀತಾವೋ, ಭಾಷಣಗಳಾಗ್ತಾವೋ, ಉಪನ್ಯಾಸಗಳಾಗ್ತಾವೋ ಅದನ್ನ ಸಣ್ಣ ಸಣ್ಣ ಹೊತ್ತಿಗೆಗಳಾಗಿ ತರುವಂತಹ ಯೋಚನೆ ಪ್ರಸಾರಾಂಗದ ವತಿಯಿಂದ ಮಾಡಬೇಕು ಅಂತ ಆಸೆ ಇದೆ. ಅದಕ್ಕೂ ಕಾಲ ಕೂಡಿ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಿಂದೆ ಪ್ರೊಫೆಸರ್ ಡೊಮಿನಿಕ್ ಅವರಿದ್ದಾಗ ಅಂತ ನೆನಪು ನಮಗೆ. ಅವರು ಕುಲಸಚಿವರು ಮತ್ತೆ ಪ್ರಸಾರ ಪರೀಕ್ಷಾ ಕುಲಸಚಿವರು ಆಗಿದ್ರು. ಆಗ ನಮಗೆ ಒತ್ತಡ ಬಂತು, ಏನು ಅಂತಂದ್ರೆ ಟೆಕ್ಸ್ಟ್ ಬುಕ್ಸ್ ಇದೆಯಲ್ಲ, ಇದನ್ನ ನಾವು ಮಾಡಲೇಬೇಕು ಅಂತ.
ಎಲ್ಲ ವಿಶ್ವವಿದ್ಯಾಲಯಗಳು ಮಾಡ್ತವೆ. ಸರ್ಕಾರ ಹೇಳ್ತು, ಇನ್ನು ಟೆಕ್ಸ್ಟ್ ಬುಕ್ಸ್ ನೀವು ಪ್ರಕಟ ಮಾಡಬೇಡಿ, ಅದನ್ನ ಸಾಫ್ಟ್ ಕಾಪಿಯನ್ನ ವೆಬ್ಸೈಟ್ಗಳಲ್ಲಿ ಹಾಕಿ ಅಂತ. ನಾವು ಹಾಗೆ ಮಾಡೋದು ಅಂತಾನೆ ಅನ್ಕೊಂಡಿದ್ದು. ಆದ್ರೆ ಒಂದಿಷ್ಟು ಜನ ಕನ್ನಡ ಮೇಷ್ಟ್ರುಗಳು ಬಂದು ಗಲಾಟೆ ಮಾಡಿದ್ರು, ಇಲ್ಲ ನಮ್ಗೆ ಇದು ಪ್ರಿಂಟೆಡ್ ಪುಸ್ತಕವೇ ಬೇಕು, ಇದನ್ನ ಮಾಡ್ಲೇಬೇಕು ಅಂತ. ಅವರ ಮಾತನ್ನು ನಂಬಿಕೊಂಡು ನಾವು ಒಂದು ಪುಸ್ತಕವನ್ನ ಆಗ್ಲೇ ಪ್ರಸಾರಾಂಗದ ವತಿಯಿಂದ ಅಂತ ಹೇಳಿ ಒಂದು ಟೆಕ್ಸ್ಟ್ ಬುಕ್ ಅನ್ನ ಕನ್ನಡದ್ದು ನಾವು ಪ್ರಕಟ ಮಾಡಿದ್ವು. ಆದ್ರೆ ಹೆಚ್ಚು ಕಡಿಮೆ ಆದ್ರೆ ಒಂದು ಸಾವಿರ ಪ್ರತಿಗಳು ಇನ್ನೂ ನಮ್ಮ ಬೆಂಗಳೂರಿನ ಸರ್ವಜ್ಞ ನಗರದ ಕಾಲೇಜಲ್ಲಿ ಇನ್ನೂ ಹಾಗೆ ಬಿದ್ದಿದ್ದಾವೆ. ಯಾಕಂದ್ರೆ ಯಾರು ಅದನ್ನ ವಿದ್ಯಾರ್ಥಿಗಳು ಕೊಂಡುಕೊಳ್ಳಿಲ್ಲ. ನಾವು ಕಾಲೇಜುಗಳಿಗೆ ಅದನ್ನ ಎಷ್ಟು ಬೇಕು ಹೇಳಿ ಅಂತ ಕೇಳಿದು ಕಾಲೇಜಿನವರು ಬರೀಲಿಲ್ಲ. ಇವತ್ತು ಕನ್ನಡ ಪುಸ್ತಕೋದ್ಯಮ ತುಂಬಾ ತಾಪತ್ರಯದಲ್ಲಿರೋದನ್ನ ಎಲ್ಲರೂ ನಾವು ನಾವು ಬಲ್ಲವರಾಗಿದ್ದೇವೆ. ಕೆಲವೇ ವ್ಯಕ್ತಿಗಳ ಪುಸ್ತಕ ಅವರವರ ಸಾಧ್ಯತೆಯ ಮೇರೆಗೆ ಅದು ಮಾರಾಟ ಆಗೋದು ಬಿಟ್ಟರೆ ಹೆಚ್ಚಿನ ಪುಸ್ತಕಗಳು ಕಪಾಟುಗಳಲ್ಲೇ ಇರ್ತಾವೆ. ಅದಕ್ಕಾಗಿ ಅವು ಶಾಶ್ವತ ಸಾಹಿತ್ಯ ಆಗಿ ಉಳಿತಾವೆ ಅಂತ. ಹಾಗಾದ್ರೆ ಈ ಮೊರಸುನಾಡು ಕನ್ನಡವನ್ನ ಏನ್ ಮಾಡ್ಬೇಕು ಅನ್ನುವಂಥ ಯೋಚನೆ ಬಂದಾಗ ನಾವೊಂದು ನಿರ್ಣಯವನ್ನು ಕೂಡ ಮಾಡಿದ್ದೇವೆ. ಏನು ಅಂತಂದ್ರೆ, ನಮ್ದು ಇದು ಸರ್ವಕಾಲಕ್ಕೂ ಉಪಯುಕ್ತವಾಗುವಂತಹ ಪುಸ್ತಕ. ನಮ್ದು ಇನ್ನೂರ ಎಂಬತ್ತು ಕಾಲೇಜುಗಳಿದಾವೆ ಮುಕುಂದ್. ಒಂದೊಂದು ಕಾಲೇಜಿನವರು ಎರಡೆರಡು ಪುಸ್ತಕವನ್ನ ತಗೊಂಡು ಇದು ರೆಫರೆನ್ಸ್ ಬುಕ್ ಆಗಿ ಅವರ ಕಾಲೇಜಿನ ಲೈಬ್ರರಿಯಲ್ಲಿ ಇದ್ರೂ ನಮ್ಮ ಐದ್ನೂರು ಪುಸ್ತಕಕ್ಕೆ ಏನು ತೊಂದರೆ ಆಗೋದಿಲ್ಲ. ಆ ರೀತಿಯಲ್ಲಿ ನಮ್ಮ ಸಂಯೋಜನೆಗೊಳಪಟ್ಟಂತಹ ಎಲ್ಲ ಕಾಲೇಜುಗಳಿಗೂ ನಾವು ಮನವಿ ಮಾಡ್ಕೋತೇವೆ, ಅವರ ಲೈಬ್ರರಿಯಲ್ಲಿ ಕನಿಷ್ಠ ಎರಡೆರಡು ಪ್ರತಿಗಳಾದ್ರೂ ಇದು ಇರಬೇಕು ಹಾಗೂ ನಮ್ಮ ಗ್ರಂಥಾಲಯದಲ್ಲೂ ಇರಬೇಕು. ಆ ಮೂಲಕ ವಿಶ್ವವಿದ್ಯಾಲಯಕ್ಕೆ ಮತ್ತೆ ಹೊರೆಯಾಗದ ಹಾಗೆ ಈ ಪುಸ್ತಕವನ್ನ ನಿರ್ವಹಿಸುವ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಪ್ರಸಾರಾಂಗ ಇನ್ನಷ್ಟು ಚಟುವಟಿಕೆಯಿಂದ ಸಾಧಿಸುವ ಹಾಗೆ ಆಗ್ಲಿ ಅಂತ ಹೇಳ್ತಾ ಎಲ್ರಿಗೂ ನಮ್ಮ ವಿಶ್ವವಿದ್ಯಾಲಯಕ್ಕೆ ಬಂದಿದ್ದಕ್ಕೆ ಮುಕುಂದ್ ಮುಕುಂದ್ ಅವರಿಗೆ ಹಾಗೂ ಕವೈ ನಾರಾಯಣ ಸ್ವಾಮಿ ಅವರಿಗೆ ಮತ್ತೊಮ್ಮೆ ವಂದನೆಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ತೆ.